ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಭವ್ಯ ಗೌಡ ಅವರು ಫುಲ್ ಟ್ರೆಂಡಿಂಗಲ್ಲಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ಒಂದು ಸೀರಿಯಲ್ಗೆ ಯಾವುದೋ ಒಂದು ಹುಡುಗಿ ಸೆಲೆಕ್ಟ್ ಆಗಿದ್ದಾಳೆ ಅಂತ ಅಂದಿದ ತಕ್ಷಣ ಈ ಮಟ್ಟಕ್ಕೆ ಟ್ರೆಂಡ್ ಆಗಿರೋದು ಇದೇ ಮೊದಲನೇ ಬಾರಿಗೆ ಅಂತ ಅನಿಸುತ್ತೆ. ಆ್ಯಂಡ್ ಭವ್ಯ ಗೌಡ ಅವರು ಕರ್ಣ ಸೀರಿಯಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಎಲ್ಲರ ಇಚ್ಛೆ ಇದ್ದಿದ್ದದೇ ಭವ್ಯ ಗೌಡ ಅವರು ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಏನು ಮಾಡ್ತಾರೆ ಅಂತ ಸಾಕಷ್ಟು ಜನಕ್ಕೆ ಪ್ರಶ್ನೆಗಳು ಕಾಡ್ತಿತ್ತು. ಆ್ಯಂಡ್ ಆ ಕಡೆ ಚನ್ನಪಟ್ಟಣದಲ್ಲಿ ಶೂಟಿಂಗ್ ಶುರುವಾಗಿದೆ ಮುದ್ದು ಸೊಸೆ ಟೀಮ್ ಅವ್ರದ್ದು. ಆ್ಯಂಡ್ ಆ ಕಡೆ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ ಶೂಟಿಂಗನ್ನು ಚನ್ನಪಟ್ಟಣದಲ್ಲಿ ಮಾಡ್ತಿದ್ದಾರೆ. ಆ್ಯಂಡ್ ಈ ಕಡೆ ಭವ್ಯ ಗೌಡ ಅವರು ಕೂಡ ಚನ್ನಪಟ್ಟಣದ ಒಂದು ಮೆಡಿಕಲ್ ಕಾಲೇಜಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಆಗಿ ಹೋಗಿ ಶೂಟಿಂಗನ್ನು ಮಾಡ್ತಿದ್ದಾರೆ. ಸೊ ಈ ಕಾರಣಕ್ಕಾಗಿ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿತ್ತು. ಆ ಕಡೆ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಟೀಮ್ ಕೂಡ ಚನ್ನಪಟ್ಟಣದಲ್ಲೇ ಇದೆ. ಆ್ಯಂಡ್ ಈಗ ಭವ್ಯ ಗೌಡ ಅವರು ಕೂಡ ಚನ್ನಪಟ್ಟಣದಲ್ಲೇ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಸಾಕಷ್ಟು ಜನಕ್ಕೆ ಕುತೂಹಲ ಕಾಡ್ತಿತ್ತು. ಲೈಕ್ ಭವ್ಯ ಅವರು ಕರ್ಣ ಸೀರಿಯಲಲ್ಲಿ ಆ್ಯಕ್ಟಿಂಗನ್ನು ಮಾಡ್ತಿದ್ದಾರಾ ಅಥವಾ ಮುದ್ದು ಸೊಸೆ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾರಾ ಅಂತ ಹೇಳಿ. ಆ್ಯಂಡ್ ಇದಕ್ಕೆ ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಎಸ್, ಭವ್ಯ ಗೌಡ ಅವರು ಕರ್ಣ ಸೀರಿಯಲಲ್ಲೇ ಆ್ಯಕ್ಟಿಂಗನ್ನು ಮಾಡ್ತಿರೋದು, ಮುದ್ದು ಸೊಸೆ ಸೀರಿಯಲಲ್ಲಿ ಆ್ಯಕ್ಟಿಂಗನ್ನು ಮಾಡ್ತಿಲ್ಲ. ಎರಡೂ ಸೀರಿಯಲ್ನ ಶೂಟಿಂಗ್ ಸಹ ಚನ್ನಪಟ್ಟಣದಲ್ಲೇ ನಡೀತಿದೆ. ಲೈಕ್ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಒಂದು ಟಿ ಆರ್ ಪಿನಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕ್ರಿಯೇಟ್ ಮಾಡುತ್ತೆ ಅನ್ಸುತ್ತೆ ಈ ಒಂದು ಸೀರಿಯಲ್ಲು. ಎರಡೂ ಸೀರಿಯಲ್ ಒಂದೇ ಟೈಮ್ ಸ್ಲಾಟಲ್ಲಿ ಬಂದ್ಬಿಟ್ರೆ ಅಂತೂ ಮುಗೀತು ಕತೆ ಅಂತಲೇ ಹೇಳ್ಬೋದು. ಲೈಕ್ ಯಾವ ಸೀರಿಯಲ್ ಮುಂದಿರುತ್ತೆ, ಯಾವ ಸೀರಿಯಲ್ ಹಿಂದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. Like morning time repeat telecast ಆದಾಗ ಲೈಕ್ ನೈಟ್ ಆ ಸೀರಿಯಲ್ ನೋಡ್ತೀವಿ, ಮಾರ್ನಿಂಗ್ ಈ ಸೀರಿಯಲ್ ನೋಡ್ತೀವಿ ಅಂತ ಹೇಳಿ ನೋಡುವಂತಹ ಚಾನ್ಸಸ್ ಕೂಡ ತುಂಬಾನೇ ಇದೆ. ಯಾಕೆ ಯಾಕೆ ಅಂತಂದ್ರೆ ಎರಡೂ ಸೀರಿಯಲ್ಗೂ ಸಹ ಫ್ಯಾನ್ ಬೇಸ್ ತುಂಬಾನೇ ಇದೆ. ಈ ಕಡೆ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ನ ಅಂದ್ರೆ ಕರ್ಣ ಸೀರಿಯಲ್ನ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದಾರೆ, ಶೂಟಿಂಗ್ ಆಲ್ರೆಡಿ ಶುರುವಾಗ್ತಿದೆ ಅನ್ನುವಂತಹ ಮಾಹಿತಿಗಳೆಲ್ಲ ಸ್ಪ್ರೆಡ್ ಆಗೋದಕ್ಕೆ ಶುರು ಆದ್ಮೇಲೆ ನಾನು ಕೂಡ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದೆ. ಅದರಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕಿದ್ರಿ. ಲೈಕ್ ಭವ್ಯ ಗೌಡ ಅವರು ಈ ಈ ಸೀರಿಯಲ್ಗೆ ಹೀರೋಯಿನ್ ಆಗಿ ಬರೋದಿಲ್ಲ ಅಂತ ಹೇಳಿ ಕರ್ಣ ಅವರೇ ಕಮೆಂಟ್ ಮೂಲಕ ರಿಪ್ಲೈ ಅನ್ನ ಕೊಟ್ಟಿದ್ದಾರೆ. ನೀವು ಹೇಗೆ ಹೇಳ್ತೀರಾ, ಭವ್ಯ ನೋಡೋದಕ್ಕೆ ಆಂಟಿ ತರ ಇದ್ದಾರೆ, ಈ ಅಮ್ಮ ಏನಕ್ಕೆ ಬೇಕು ಈ ಸೀರಿಯಲ್ಗೆ, ಆಲ್ರೆಡಿ ಒಂದು ಸೀರಿಯಲ್ ಮುಗಿಸಿದ್ದಾರೆ, ಬಿಗ್ ಬಾಸ್ ಅಲ್ಲೆಲ್ಲ ಇವ್ರು ಕಾಟನ ತಡ್ಕೊಂಡಿದ್ದೀರಿ, ಈ ಅಮ್ಮ ಬೇಕಾಗಿರ್ಲಿಲ್ಲ ಅಂತೆಲ್ಲ ಹೇಳಿ ಸಾಕಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಗಳನ್ನ ಹಾಕಿದ್ದೀರಾ. ಆ್ಯಂಡ್ ಪಾಸಿಟಿವ್ ಆಗಿ ಬಂದಿರುವಂತಹ ಕಮೆಂಟ್ಸ್ಗಳೇ ಜಾಸ್ತಿ ಇದೆ. ನೆಗೆಟಿವ್ ಕಮೆಂಟ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ಪಾಸಿಟಿವ್ ಆಗಿ ಬಂದಿರುವಂತಹ ಕಮೆಂಟ್ಸ್ಗಳು ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಭವ್ಯ ಗೌಡ ಅವ್ರನ್ನ ಯಾವ್ದಾದ್ರೂ ಒಂದು ಪ್ರಾಜೆಕ್ಟ್ ಅಲ್ಲಿ ನೋಡಬೇಕು ಅಂತ ಹೇಳಿ ಕಾಯ್ತಿದ್ದವರೇ ಜಾಸ್ತಿ ಜನ ಇದ್ರು. ಸೊ ಈ ಕಾರಣಕ್ಕಾಗಿ ಪಾಸಿಟಿವ್ ಕಮೆಂಟ್ಸ್ಗಳು ಜಾಸ್ತಿ ಬಂದು ಆ ಭವ್ಯ ಗೌಡ ಫ್ಯಾನ್ಸ್ಗಳೆಲ್ಲ ತುಂಬಾನೇ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗಿ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಹೊಸ ಫೇಸನ್ನೇ ಹುಡುಕ್ತಿದ್ರು, ಎಲ್ಲವೂ ಸಹ ಪ್ರೊಸೀಜರ್ಸ್ ಮುಗ್ದಿತ್ತು. ಬಟ್ ಫ್ಯಾನ್ಸ್ಗಳ ಒತ್ತಾಯದ ಮೇರೆಗೆ ಈ ಒಂದು ಸೀರಿಯಲ್ನ ಡೈರೆಕ್ಟರ್ಸ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಈ ಒಂದು ಟೀಮ್ನ ಮೆಂಬರ್ಸ್ ಎಲ್ಲರೂ ಸೇರಿ ಕುತ್ಕೊಂಡು ಡಿಸೈಡ್ ಮಾಡಿ ಈಗ ಭವ್ಯ ಗೌಡ ಅವ್ರನ್ನೇ ಹೀರೋಯಿನ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಸೀರಿಯಲಲ್ಲಿ ಕರ್ಣನಿಗೆ ಇಬ್ರು ಹೀರೋಯಿನ್ ಇರ್ತಾರೆ. ಯಾಕಂದ್ರೆ ಈ ಒಂದು ಸೀರಿಯಲ್ ಹಿಂದಿ ಸೀರಿಯಲ್ ಅಲ್ಲಿ ಬರ್ತಿದ್ದಂತಹ ರಾಜ್ ಬೇಟ ಅನ್ನುವಂತಹ ಸೀರಿಯಲ್ನ ರಿಮೇಕ್ ಆಗಿದೆ. ಸೊ ಈ ಸೀರಿಯಲ್ ಅಲ್ಲೂ ಕೂಡ ಇಬ್ರು ಹೀರೋಯಿನ್ ಇರ್ತಾರೆ. ಆ್ಯಂಡ್ ಒಂದು ಹೀರೋಯಿನ್ ನಮಗೆ ಭವ್ಯ ಗೌಡ ಅಂತ ಗೊತ್ತಾಗಿದೆ. ಸಾಕಷ್ಟು ಜನ ಕೇಳ್ಬೋದು, ಕಿರಣ್ ರಾಜ್ ಅವರೇ ಹೇಳಿದ್ರಲ್ಲ ಈ ಸೀರಿಯಲ್ಗೆ ಭವ್ಯ ಗೌಡ ಅವರು ಹೀರೋಯಿನ್ ಆಗಿ ಬರಲ್ಲ ಅಂತ ಹೇಳಿ, ಮತ್ತೆ ಹೇಗೆ ಭವ್ಯ ಗೌಡ ಅವರು ಸೆಲೆಕ್ಟ್ ಆದ್ರು ಅಂತ ಹೇಳಿ ಸಾಕಷ್ಟು ಜನ ಕೇಳ್ಬೋದು. ಎಸ್, ಕಿರಣ್ ರಾಜ್ ಅವರು ಹೇಳಿದಾಗೇನೆ ಈ ಒಂದು ಸೀರಿಯಲ್ಗೆ ನ್ಯೂ ಫೇಸ್ ಅನ್ನ ಸರ್ಚ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಬಟ್ ಅದು ಯಾವುದು ಕೂಡ ವರ್ಕೌಟ್ ಆಗದೇ ಇದ್ದಾಗ ಆ್ಯಂಡ್ ವೀಕ್ಷಕರು ಸಹ ಸಾಕಷ್ಟು ಜನ ಭವ್ಯ ಗೌಡ ಅಂಡ್ ಮೋಕ್ಷಿತ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಂತಹ ಕಾರಣಕ್ಕಾಗಿ ಬೇಕಾದ್ರೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಈ ಕರ್ಣ ಸೀರಿಯಲ್ ಪ್ರೋಮೋನ ನೋಡ್ಬೋದು. ಆಲ್ಮೋಸ್ಟ್ ಒಂದು ಟೆನ್ ಮಿಲಿಯನ್ಸ್ ವ್ಯೂಸ್ ಆಗಿದೆ ಈ ಒಂದು ಸೀರಿಯಲ್ ಪ್ರೋಮೋ. ಆ್ಯಂಡ್ ಅದರೆಲ್ಲ ಕಮೆಂಟ್ಸ್ಗಳನ್ನ ಓಪನ್ ಮಾಡಿ ನೀವು ನೋಡಿದ್ರಿ ಅಂತಂದ್ರೆ ಎಲ್ಲ ಆಲ್ಮೋಸ್ಟ್ ಸಜೆಸ್ಟ್ ಮಾಡಿರೋದು ಭವ್ಯ ಅವ್ರು ಬೇಕು ಅಥವಾ ಮೋಕ್ಷಿತ ಅವ್ರು ಬೇಕು ಅಂತ ಹೇಳಿ. ಸೊ ಈ ಕಾರಣಕ್ಕಾಗಿ ಹೊಸ ಫೇಸನ್ನು ಸರ್ಚ್ ಮಾಡ್ತಿರುವಂತಹ ಕೆಲಸನ ಅಲ್ಲಿಗೆ ಸ್ಟಾಪ್ ಮಾಡಿ ನಮ್ಮ ಭವ್ಯ ಗೌಡ ಅವ್ರನ್ನ ಹೀರೋಯಿನ್ ಆಗಿ ತಗೊಂಡಿದ್ದಾರೆ. ಆ್ಯಂಡ್ ಈ ಸೀರಿಯಲ್ನಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಇಬ್ರು ಹೀರೋಯಿನ್ ಇರ್ತಾರೆ. ಸೊ ಒಬ್ರು ಹೀರೋಯಿನ್ ಈಗ ಭವ್ಯ ಗೌಡ ಅವರು ಅಂತ ಫಿಕ್ಸ್ ಆಗಿದೆ. ಆ್ಯಂಡ್ ಇನ್ನೊಂದು ಹೀರೋಯಿನ್ ಯಾರು ಆಗ್ಬೋದು ಅಂತ ನೋಡೋದಾದ್ರೆ ನಮಗೆ ಮೋಕ್ಷಿತ ಅವರು ಈ ಹೀರೋಯಿನ್ ಆಗಿ ಬರ್ತಾರೆ ಅನ್ನುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಯಾಕೆ ಅಂತಂದ್ರೆ ಈಗ ಭವ್ಯ ಗೌಡ ಅವ್ರನ್ನ ಹೇಗೆ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಭವ್ಯ ಗೌಡ ಅವ್ರನ್ನ ಹೇಗೆ ಸೆಲೆಕ್ಟ್ ಮಾಡಿದ್ರು ಈ ಟೀಮ್ ಮೆಂಬರ್ಸ್, ಹಾಗೆ ಇನ್ನೊಂದು ಹುಡುಗಿನೂ ಸಹ ಟ್ರೆಂಡಿಂಗ್ ಅಲ್ಲಿ ಇರೋರ್ನೇ ಸೆಲೆಕ್ಟ್ ಮಾಡಿದ್ರೆ ಸೀರಿಯಲ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅನ್ನುವಂತಹದ್ದು ಅವ್ರ ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ. ಸೊ ಆದಷ್ಟು ಟ್ರೆಂಡಿಂಗ್ ಅಲ್ಲಿ ಇರೋರ್ನೇ ಹುಡ್ಕೋದಕ್ಕೆ ಶುರು ಮಾಡ್ತಿರ್ತಾರೆ. ಸೊ ಇಲ್ಲಿ ಭವ್ಯ ಗೌಡ ಅವರು ಒಬ್ರು ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಆ್ಯಂಡ್ ಇನ್ನೊಂದು ಹುಡುಗಿನೂ ಟ್ರೆಂಡಿಂಗ್ ಅಲ್ಲಿ ಇರೋರ್ನೇ ಹಾಕೋಬೇಕು ಅಂತ ಹೇಳಿ ಮೋಕ್ಷಿತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂತಹ ಸಾಧ್ಯತೆ ತುಂಬಾನೇ ಇರುತ್ತೆ. ಆ್ಯಂಡ್ ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ಮೋಕ್ಷಿತ ಅವರು ಕೂಡ ಜೀ ಕನ್ನಡದ ಮೂಲಕನೇ ಇಂಟ್ರೊಡ್ಯೂಸ್ ಆದವರು. ಪಾರು ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿಯನ್ನು ಕೊಟ್ಟಿದ್ರು. ಸೊ ಜೀ ಕನ್ನಡದವ್ರ ಜೊತೆ ಒಂದು ಗುಡ್ ರಿಲೇಷನ್ಶಿಪ್ ಅನ್ನೋದು ಮೋಕ್ಷಿತ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಮೋಕ್ಷಿತ ಅವರ ಇವ್ರು ಏನಾದ್ರು ಕಾಂಟ್ಯಾಕ್ಟ್ ಮಾಡಿ ಮೋಕ್ಷಿತ ಅವರು ಈ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡ್ರು ಒಪ್ಕೊಳ್ಳುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಈ ಭವ್ಯ ಗೌಡ ಅವರು ಮತ್ತು ಮೋಕ್ಷಿತ ಅವರು ಏನಾದರೂ ಇಬ್ಬರು ಹೀರೋಯಿನ್ ಆಗಿ ಬಂದರು ಅಂತಂದರೆ Karna serial super duper hit ಆಗೋದ್ರಲ್ಲಿ ಡೌಟೇ ಇಲ್ಲ. ಆ್ಯಂಡ್ ಕತೆನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಿಂದಿ ಸೀರಿಯಲಲ್ಲೂ ನಾನು ನೋಡಿದ್ದೀನಿ, ರಾಜ್ ಕಾ ಬೇಟಾ ಅನ್ನುವಂಥ ಸೀರಿಯಲ್ ಕೂಡ ನಾನು ನೋಡಿದ್ದೀನಿ. ಅದರಲ್ಲೂ ಸಹ ಸ್ಟೋರಿ ಸ್ಟೋರಿ ಲೈನಪ್ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ಈಗ ಕನ್ನಡಕ್ಕೆ ರಿಮೇಕ್ ಮಾಡ್ತಿದ್ದಾರೆ. ಇದರಲ್ಲೂ ಕೂಡ ಸ್ಟೋರಿ ಲೈನಪ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಆ್ಯಕ್ಟರ್ ಇರೋದು ಕಿರಣ್ ರಾಜ್ ಅವರು. ಕಿರಣ್ ರಾಜ್ ಅವ್ರ ಜೊತೆ ಈಗ ಜೋಡಿಯಾಗಿ ಕಾಣಿಸ್ಕೊಳ್ತಿರೋದು ಭವ್ಯ ಗೌಡ ಅವರು. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಜೋಡಿಯಾಗಿ ಕಾಣಿಸ್ಕೊಳೋದು ಮೋಕ್ಷಿತ ಅವರು ಅನ್ನೋದು ಏನಾದ್ರು ಫಿಕ್ಸ್ ಆಯಿತು ಅಂತಂದರೆ, ಅದ್ರ ಜೊತೆಗೆ ಇನ್ನೊಂದು ಹೀರೋಯಿನ್ ಮೋಕ್ಷಿತ ಅಂತ ಏನಾದರೂ ಹೇಳಿ ಫಿಕ್ಸ್ ಆಯಿತು ಅಂತಂದರೆ ಈ ಸ್ಟೋರಿ ಸಿಕ್ಕಾಪಟ್ಟೆ ಹಿಟ್ ಆಗುತ್ತೆ. ಆ್ಯಂಡ್ ಎಸ್, ನಿಮ್ಗೇನು ಅನ್ಸುತ್ತೆ ಫ್ರೆಂಡ್ಸ್, ಮೋಕ್ಷಿತ ಅವರು ಈ ಒಂದು ಆಫರ್ನ ಒಪ್ಕೊಂಡು ಈ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಒಪ್ಕೋತಾರ ಇಲ್ವಾ ಅಂತ ಅನ್ಸುತ್ತೆ? ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಮೋಕ್ಷಿತ ಅವರನ್ನು ಬಿಟ್ಟು ಈ ಒಂದು ಕ್ಯಾರೆಕ್ಟರ್ಗೆ ಯಾರು ಸೂಟ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಅದನ್ನು ಸಹ ತಿಳಿಸಿ. ಯಾಕೆಂದರೆ ಈಗ ಟ್ರೆಂಡಿಂಗಲ್ಲಿ ತುಂಬ ಜನ ಇದ್ದಾರೆ. ಐಶ್ವರ್ಯ ಜಿಂದೋಗಿ ಅವರಿದ್ದಾರೆ, ಅನುಷಾ ರೈ ಅವರಿದ್ದಾರೆ, ಈ ರೀತಿ ಸಾಕಷ್ಟು ಜನ ಟ್ರೆಂಡಿಂಗಲ್ಲಿ ಇರ್ತಾರೆ. ಹಾಗೆ ರೀಲ್ಸ್ ಪ್ರತಿಭೆಗಳು ನಿಮಗೆ ತುಂಬ ಜನ ಗೊತ್ತಿರುತ್ತೆ. ಸೊ ಯಾರು ಕರ್ಣನಿಗೆ ಮತ್ತೆ ಜೋಡಿಯಾಗಿ ಬಂದರೆ, ಇನ್ನೊಂದು ಕ್ಯಾರೆಕ್ಟರ್ಗೆ ಯಾರು ಜೋಡಿಯಾಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಭವ್ಯ ಗೌಡ ಅವರು ಒಂದು ವಿಡಿಯೋ ತುಂಬಾ ಟ್ರೆಂಡ್ ಆಯಿತು ನಿನ್ನೆ. ಲೈಕ್ ಯಾವುದು ಅಂತಂದರೆ, ಭವ್ಯ ಗೌಡ ಅವರು ಮೆಡಿಕಲ್ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿರ್ತಾರೋ ಅಥವಾ ಡಾಕ್ಟರ್ ಆಗಿರ್ತಾರೋ ಗೊತ್ತಿಲ್ಲ, ಬಟ್ ಆ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಶೂಟಿಂಗನ್ನು ನಡೆಸ್ತಿದ್ದಾರೆ. ಮಳೆ ಬರ್ತಿರುತ್ತೆ. ಮಳೆ ಬರ್ತಿರುವಂತಹ ಸಮಯದಲ್ಲಿ ಭವ್ಯ ಗೌಡ ಅವರು ಮಳೆನಲ್ಲಿ ನೆನೆತಿರ್ತಾರೆ. ನೆನಿಬೇಕಾದ್ರೆ ಸ್ಲಿಪ್ ಆಗಿ ಜಾರ್ತಾರೆ. ಆಗ ಕರ್ಣ ಅವರು ಹೋಗಿ ಭವ್ಯಗೌಡ ಅವ್ರನ್ನ ಹಿಡ್ಕೋತಾರೆ. ಈ ಒಂದು ಸೀನ್ ಲೀಕ್ ಆಗಿ ಈಗ ಭವ್ಯಗೌಡ ಅವರು ಈ ಒಂದು ಸೀರಿಯಲ್ನ ಹೀರೋಯಿನ್ ಅಂತ ಹೇಳಿ ಎಲ್ರಿಗೂ ಸಹ ಗೊತ್ತಾಗಿದೆ. ಸೊ ಭವ್ಯಗೌಡ ಅವರು ಕನ್ಫರ್ಮ್ ಆಗಿ ಈ ಸೀರಿಯಲ್ನ ಹೀರೋಯಿನ್ ಆಗಿದ್ದು ಆಗೋಗಿದೆ. ಸಾಕಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ ಹಾಕಿದ್ರು ಅಷ್ಟೇ, ಯಾರೇ ಬಂದು ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ರು ಅಷ್ಟೇ, ಭವ್ಯಗೌಡ ಅವರು ಈಗ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಸೊ ಭವ್ಯ ಗೌಡ ಅವ್ರಿಗೆ ಈ ಒಂದು ಪ್ರಾಜೆಕ್ಟ್ಗೆ ಆಲ್ the best ಅಂತ ಹೇಳ್ತಾ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಮೆಂಟ್ಸ್ಗಳನ್ನು ಹಾಕಿದಷ್ಟು ಈ ಸೀರಿಯಲ್ಗೆ ಮೋಕ್ಷಿತ ಅವರು ಇನ್ನೊಂದು ಕ್ಯಾರೆಕ್ಟರ್ಗೆ ಹೀರೋಯಿನ್ ಆಗಿ ಕಾಣಿಸ್ಕೊಡುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಯಾಕೆಂದರೆ ನೀವು ಮಾಡಿದಂತಹ ಕಮೆಂಟ್ಸ್ಗಳಿಂದಲೇ ಇವತ್ತು ಭವ್ಯ ಗೌಡ ಅವರು ಮತ್ತೆ ಹೀರೋಯಿನ್ ಆಗೋದಕ್ಕೆ ಸಾಧ್ಯ ಆಗಿರೋದು. ಆ್ಯಂಡ್ ಹಾಗೆ ಇದೇ ರೀತಿ ನೀವು ಮೋಕ್ಷಿತ ಅವರ ಹೆಸರನ್ನು ಜಾಸ್ತಿ ಸಜೆಸ್ಟ್ ಮಾಡಿದ್ದೀರಾ ಕಮೆಂಟ್ಸ್ ಮೂಲಕ ಅಂತಂದರೆ ಇನ್ನೊಂದು ಕ್ಯಾರೆಕ್ಟರ್ಗೆ ಮೋಕ್ಷಿತ ಅವರು ಹೀರೋಯಿನ್ ಆಗಿ ಬರುವಂತಹ ಸಾಧ್ಯತೆ ಕೂಡ ತುಂಬಾ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಆದಷ್ಟು ಕಮೆಂಟ್ಸ್ಗಳನ್ನು ಮಾಡ್ತಾ ಇರಿ. ನಮ್ಮ ಮೋಕ್ಷಿತ ಅವರು ನಮ್ಮ ಕಿರಣ್ ರಾಜ್ ಅವ್ರಿಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ. ಸೊ ಅವರು ಕೂಡ ಈ ಸೀರಿಯಲ್ಗೆ ಹೀರೋಯಿನ್ ಆಗಿ ಬರಲಿ ಅಂತ ಹೇಳೋಣ. ಆ್ಯಂಡ್ ಎಸ್, ಭವ್ಯ ಅವರು ಈ ಒಂದು ಸೀರಿಯಲ್ಗೆ ಸೆಲೆಕ್ಟ್ ಆಗಿರೋದು ನಿಮಗೆಲ್ಲ ಎಷ್ಟು ಖುಷಿ ಕೊಟ್ಟಿದೆ. ಆ್ಯಂಡ್ ಮೋಕ್ಷಿತ ಅವರು ಈ ಸೀರಿಯಲ್ಗೆ ಬಂದರು ಅಂತಂದರೆ ಈ ಸೀರಿಯಲ್ನ ನೀವು ನೋಡ್ತೀರಾ ನೋಡಲ್ವಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಭವ್ಯ ಗೌಡ ಅವರ ಫ್ಯಾನ್ಸ್ ಬಗ್ಗೆ ಅಂತೂ ಹೇಳೋದೇ ಬೇಡ. ಲೈಕ್ ಸಾಕಷ್ಟು ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ. ಈ ದಿವ್ಯಾಗಾಗಿರ್ಬೋದು, ಭವ್ಯ ಗೌಡ ಅವ್ರಿಗಾಗಿರ್ಬೋದು, ತ್ರಿವಿಕ್ರಮ್ ಅವ್ರಿಗಾಗಿರ್ಬೋದು. ಬಿಗ್ ಬಾಸ್ ಮುಗಿದು ಮೂರು ತಿಂಗಳಾಗ್ತಾ ಬಂದ್ರೂ ಸಹ ಇನ್ನೂ ಅವ್ರ ಜಪಾನ ಬಿಟ್ಟಿಲ್ಲ ಇವರು. ಸೊ ಅವ್ರಿಗೆಲ್ಲ ತುಂಬಾ ಖುಷಿಯಾಗಿರುತ್ತೆ ಅಂತ ಅನ್ಕೊಂತೀನಿ. ಯಾಕಂತಂದರೆ ಭವ್ಯ ಗೌಡ ಅವ್ರು ನೆಕ್ಸ್ಟ್ ಏನು ಮಾಡ್ತಾರೆ ಏನು ಮಾಡ್ತಾರೆ ಅನ್ನುವಂತಹ ಅಪ್ಡೇಟ್ಸ್ಗಳನ್ನ ಸಾಕಷ್ಟು ಜನ ಕೇಳ್ತಾನೆ ಇದ್ರೆ. ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆನೂ ಕೇಳ್ತಾ ಇದ್ದೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರು ಯಾವಾಗ ಮುದ್ದು ಸೊಸೆ ಸೀರಿಯಲಲ್ಲಿ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು, ಅವ್ರ ಫ್ಯಾನ್ಸ್ಗಳಿಗೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಬಟ್ ಭವ್ಯ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಸ್ಗಳು ಸಿಕ್ಕಿರಲಿಲ್ಲ. ಜಸ್ಟ್ ಯಾವ್ದಾದ್ರು ಒಂದು ಫಂಕ್ಷನ್ಸ್ಗೆ ಹೋಗೋದು, ಯಾವ್ದಾದ್ರು ಒಂದು ಇವೆಂಟ್ ಅಟೆಂಡ್ ಮಾಡೋದು, ಈ ರೀತಿ ಮಾತ್ರ ಭವ್ಯ ಗೌಡ ಅವರು ಕಾಣಿಸ್ಕೊಳ್ತಿದ್ರು. ಬಟ್ ಯಾವುದೇ ರೀತಿಯಾದಂತಹ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಅವರು ಅಪ್ಡೇಟ್ ಕೊಟ್ಟಿರಲಿಲ್ಲ. ಒಂದು ಸೀರಿಯಲ್ ಬಗ್ಗೆ ಆಗಿರ್ಬೋದು ಅಥವಾ ಸಿನಿಮಾಗಳ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಪ್ರಾಜೆಕ್ಟ್ಸ್ ಅಂದರೆ ಅವರು ಮುಂದೆ ಮಾಡುವಂತಹ ಕೆಲಸಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಸ್ಗಳು ಕೊಟ್ಟಿದ್ದಿಲ್ಲ. ಆ್ಯಂಡ್ ಈಗಲೂ ಸಹ ಯಾವುದೇ ರೀತಿಯಾದಂತಹ ಅಪ್ಡೇಟ್ಸ್ಗಳು ಕೊಟ್ಟಿಲ್ಲ. ಜಸ್ಟ್ ಅವರು ಶೂಟಿಂಗ್ ಮಾಡಬೇಕಾದ್ರೆ ಒಂದಿಷ್ಟು ಕ್ಲಿಪ್ಸ್ಗಳು ಲೀಕ್ ಆಗಿದೆ. ಸೊ ಅದರಿಂದ ಗೊತ್ತಾಗಿದೆ ಈಗ ಭವ್ಯ ಗೌಡ ಅವರು ಕರ್ಣ ಸೀರಿಯಲಲ್ಲಿ ನಾಯಕಿ ನಟಿಯಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳಿ. ಬಟ್ ಭವ್ಯ ಗೌಡ ಅವರು ಈ ಸೀರಿಯಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾಯಕ ನಟಿ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಆ ಸೀರಿಯಲಲ್ಲಿ ಇಬ್ಬರು ಹೀರೋಯಿನ್ ಇರ್ತಾರೆ. ಆ್ಯಂಡ್ ಒಬ್ಬರು ಹೀರೋಯಿನ್ ಆಗೋದಕ್ಕೆ ಸಾಧ್ಯ, ಆ್ಯಂಡ್ ಅದರಲ್ಲಿ ಇನ್ನೊಬ್ಬರು ವಿಲನ್ ಆಗೋದಕ್ಕೆ ಸಾಧ್ಯ. ಭವ್ಯ ಗೌಡ ಅವರು ಮುಂದೆ ಬರುವಂಥ ದಿನಗಳಲ್ಲಿ ಹೀರೋಯಿನ್ ಆಗೇ ಇರ್ತಾರೆ ಅಥವಾ ವಿಲನ್ ಆಗ್ತಾರ ಅಂತ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಸೊ ಕಮೆಂಟ್ ಮಾಡಿ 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 ಭವ್ಯ ಗೌಡ ಅವ್ರನ್ನ ಈಗ ಕರ್ಣ ಸೀರಿಯಲ್ಗೆ ಹೀರೋಯಿನ್ ಮಾಡಿದ್ದಾಯಿತು. ಆ್ಯಂಡ್ ಇದೇ ರೀತಿ ಕಮೆಂಟ್ಸ್ಗಳನ್ನ ಜಾಸ್ತಿ ಮಾಡಿ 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 ನೆಕ್ಸ್ಟ್ ನಮ್ಮ ಮೋಕ್ಷಿತ ಅವ್ರನ್ನೂ ಅದೇ ಸೀರಿಯಲ್ಗೆ ಹೀರೋಯಿನ್ ಮಾಡಿಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ tata, see you, good bye, take care.